ಕ್ಷಣಜೀವಧಿ ಕಲ್ಪಗತ್ವ ಬುದ್ಧ್ಯಾ ಪಶುಚಂಡಾಲವದೇವ ಸಂಚರಾಮಿ. ನ ತದಸ್ತಿ ಶರೀರಿಣಾಂ ಶತಾಬ್ದಾಯುಷಿ ಶಾಸ್ತ್ರ ಪ್ರಥಿತೇಪಿ ಕಿಂಚಿದೇವ ಭಗವನ್ ಖಲು ಸುಪ್ತರಾತ್ರಿಕಾಲೋ ಜಲಹೋಮೋಪಮತಾಮುಪೈತಿ ನೂಲಂ. ದ್ವಿದಶಾಬ್ದಯುಗಂ ದಿವಾಪಿ ಪೂರ್ವೋ ತರಮೀಶ ಅರ್ಭಕಭಾವ ವಾರ್ಧಕಾಭ್ಯಾಂ ಸಮಯಂ ಪ್ರಣಯಾಮಿ ಸರ್ವರೋಗೈಃ ಬಹುಲೀಲಾಭಿರಪಿ ಪ್ರಮೂಢಬುದ್ಧ್ಯಾ. ಪರಿಶೇಷಿತ ಈಶ ಮಧ್ಯಕಾಲಃ ಸುಕೃತೆ ಭಾರತ ಭೂತಲೆ ವರಿಷ್ಠ ಯದಿಹಾಪಿ ಸದೈವ ಪಾಪಚಿತ್ತೇ ಮಯಿ ಪಶ್ಯಂತ್ಯಜಯೋಶ್ಚ ಕೋಪರಾಧಃ. ಇಹ ಭಾರತ ಭೂತಲೇತಿ ಪುಣ್ಯೇ ದ್ರವಿಣ ಸ್ತ್ರೀಸುತ ಪೂರ್ವಕೇಶು ಮಾಯಾಂ ಅಲಮೇಕದಿನಂ ವಿಮುಚ್ಯ ವಾಮೇ ತವ ಪಾದಾಬ್ಜರತಿಂ ಪ್ರದೇಹಿ ದೇಹಿ. ತುಂಬಾ ಸುಂದರವಾಗಿ ನಮ್ಮ ಮನದ ಒಳತೋಟಿಯನ್ನ ಬೇರೆ ಬೇರೆ ಅಪರಾಧದ ಮಜಲುಗಳನ್ನ ಬಿಡಿಸಿ ಹೇಳ್ತಾ, ಪರಿಶೇಷಿತ ಈಶ ಮಧ್ಯ ಕಾಲ ಸುಕೃತೇ ಭಾರತ ಭೂತಳೇ ವರಿಷ್ಠ. ಒಂದು ಮಾತಿದೆ, ನಾವು ನಿತ್ಯದಲ್ಲಿ ಒಂದು ಕರ್ಮ ಮಾಡುವಾಗ ದೇಶಕಾಲವು ಉಚ್ಚಾರ್ಯ ಅಂತ ಒಂದು ಶಬ್ದ ಇದೆ. ನಾವು ಇರುವ ಕಾಲವನ್ನು, ನಾವಿರುವ ದೇಶವನ್ನು ಸ್ಮರಿಸಿ. ಯಾಕೆ ಅಂತ ಎಷ್ಟೋ ಸರ್ತಿ ಅವೇರ್ನೆಸ್ ಇರಬೇಕು ಅನ್ನೋದು ಒಂದು ಹೌದು, ಕಾಲದ ದೇಶದ ಎಚ್ಚರ ಇರಬೇಕು ಅಂತ. ಇನ್ನೊಂದು ಅದರ ಎಚ್ಚರದ ಹಿನ್ನೆಲೆ ಏನು ಅಂದ್ರೆ ಅದು ಎಷ್ಟು ಪ್ರೆಷಿಯಸ್ಸು ಅಂತ. ನಾವಿರುವ ಟೈಮು, ನಮ್ಗೆ ಕೊಟ್ಟ ಸಮಯ ಮತ್ತು ನಾವಿರುವ ಜಾಗದ ವೈಭವ ಮತ್ತು ನಾವಿರುವ ಜಾಗ ಅಂತಂದಾಗ ದೇಹವೂ ಕೂಡ ಭಾರತ ಮತ್ತು ಭಾರತದಲ್ಲಿ ಈ ಅದ್ಭುತವಾದ ಶರೀರ, ಇಲ್ಲಿ ನಮಗೆ ಸಿಕ್ಕಿದ ಅನುಕೂಲ ಬಹುಶಃ ಜಗತ್ತಿನಲ್ಲಿ ಇನ್ನೆಲ್ಲಿ ಹೋದ್ರೂ ಈ ವೈಶಿಷ್ಟ್ಯವನ್ನು, ವೈಭವವನ್ನು ನಾವು ಉಣುವುದು ಅಸಾಧ್ಯ. ಆ ಕಾರಣಕ್ಕಾಗಿ ಅವರು ಹಾಗೇನೇ ಒಂದು ಮಾತು ಕೂಡ ಇದೆ, ಯಾಕೆ ಸ್ಮರಣೆ ಮಾಡಬೇಕು ಅಂತ ಹೇಳುವಾಗ ಆಚಾರ್ಯರು ಮನಪ್ರಸಾದನಾರ್ಥಂ ಹಿ ದೇಶಕಾಲಾದಿ ಚಿಂತನ. ದೇಶಕಾಲಗಳನ್ನ ಸರಿಯಾಗಿ ಚಿಂತನೆ ಮಾಡಿದರೆ ಆ ಕಾಲದ ದೇವತೆಗಳನ್ನ ಮತ್ತು ಆ ದೇಶದ ಮಹತ್ವಗಳನ್ನ ಮತ್ತು ದೇಹದ ವೈಶಿಷ್ಟ್ಯವನ್ನ ನಾವು ಚೆನ್ನಾಗಿ ಅರಿತರೆ ಮನಃಪ್ರಸಾದವಾಗತ್ತೆ. ಮನಃಪ್ರಸಾದನಾರ್ಥಂ ಹಿ ದೇಶಕಾಲಾದಿ ಚಿಂತನ. ಮನಸ್ಸು ಪ್ರಸಾದ ಆಗುವುದು ಅಂದ್ರೆ ಮನಃಪ್ರಸಾದ ಆಗುವುದು ಅಂದ್ರೆ ಕೆಲಸದಲ್ಲಿ ತೊಡಗುವುದಕ್ಕೆ ಬಹಳ ಉತ್ತಮವಾದ ರೀತಿಯ ಮನಸ್ಥಿತಿ ಇರುವುದು ಅಂತ ಅರ್ಥ. ಪ್ರಸನ್ನ ಮನಸ್ಕನಾಗಿ ಕೆಲಸ ಮಾಡಿದ್ರೆ ಅದರಲ್ಲಿ ಬಹಳ ವಿಶೇಷವಾದ ಸಿದ್ಧಿಯನ್ನು ಪಡೆಯುವುದು ಸಾಧ್ಯವಾಗುತ್ತೆ. ಹಾಗಾಗಿ ಮನಃಪ್ರಸಾದ ಸೌಮ್ಯತ್ವಂ ಮೌನಮಾತ್ಮ ವಿನಿಗ್ರಹ ಇದು ಶಾರೀರಂ ತಪೋ ಮಾನಸ ಉಚ್ಯತೆ, ಮಾನಸಂ ತಪ ಉಚ್ಯತೆ. ತಪಸ್ಸು ಅಂತಂದ್ರೆ ಮಾನಸಿಕ ತಪಸ್ಸು ಅಂತ ತೆಗೆದುಕೊಂಡಾಗ ಮನಃಪ್ರಸಾದ ಸೌಮ್ಯತ್ವಂ, ಸೌಮ್ಯತ್ವ ಮತ್ತು ಪ್ರಸಾದ, ಪ್ರಸನ್ನ ಮನಸ್ಕತೆ ಅಂತ ಅನ್ನೋದೇ ನಿಜವಾದ ತಪಸ್ಸು. ಅದು ಹಾಗೆ ಉಳಿಸ್ಕೊಳ್ಳುವುದೇ ದೊಡ್ಡ ಕಷ್ಟದ ಕೆಲಸ. ಅದನ್ನ ಹೇಳಲಿಕ್ಕೆ ಒಬ್ಬನಿಗೆ ಅನುಭವಿಸ್ಲಿಕ್ಕೆ ಒಂದ್ ಕಡೆ ಜಾಗ ಸಿಕ್ಕಿದ್ರೆ ಅದರಷ್ಟು ಸೌಲಭ್ಯತರವಾದ ಸಂಗತಿ ಇನ್ನೇನಿದೆ ಹೇಳಿ. ತುಂಬಾ ಮುಖ್ಯವಾದ ನಮ್ಮ ಅನುಷ್ಠಾನದ ವಲಯದಲ್ಲಿ ಹೇಳುವ ದೇಶಕಾಲೋ ಸಂಕೀರ್ತ್ಯ, ಸಂಕಲ್ಪವನ್ನು ಮಾಡುವಾಗ ದೇಶಕಾಲಗಳನ್ನು ಹೇಳಿಕೊಳ್ಳಿ. ಈಗೆಲ್ಲ ಬಿಟ್ಬಿಡ್ತಾರೆ, ಏನು ಗೊತ್ತಿರೋದಿಲ್ಲ, ಅದು ಯಾವುದು ಸಂವತ್ಸರ ಯಾವುದು, ಅಯನ ಯಾವುದು, ಅರ್ಕ ಯಾವುದು, ಮಾಸ ಯಾವುದು, ಋತು ಯಾವುದು, ಎಂಥದ್ದು ಗೊತ್ತಿಲ್ಲ. ಅದರಿಂದಾಗಿ ಸುಮ್ಮನೆ ಸೀದಾ ಏನೋ ಒಂದು ಪ್ರೇರಣೆಯ ಪ್ರೀತ್ಯರ್ಥಂ ಹೇಳಿದ್ರೆ ಮುಗಿದೋಯ್ತು ಅಂತ. ಆದ್ರೆ ನಿಜವಾಗಿ ಅದರ ಬಹಳ ಮುಖ್ಯವಾದ ಉದ್ದೇಶ ಇರುವಂಥದ್ದು, ನಾವು ಉಪಾಸನೆ ಮಾಡುವಾಗ ನಾವಿರುವ ಕಾಲ ಮತ್ತು ನಾವಿರುವ ದೇಶದ ಮಹತ್ವವನ್ನು ತಿಳಿದಾಗ ಮನಸ್ಸು ಪ್ರಸನ್ನವಾಗುತ್ತೆ. ಮನಃಪ್ರಸಾದನಾರ್ಥಂ. ಯಾವಾಗ ಈ ವೈಭವ ಮತ್ತು ಅದ್ಭುತತೆಯ ಕಾಲ ನೋಡಿ ಎಂಥ ವಿಚಿತ್ರ ಅಂದ್ರೆ, ನಮ್ ಕೈಯಲ್ಲಿದೆ, ಆದ್ರೆ ಸ್ವಲ್ಪ ಹೊತ್ತಿನ ನಂತರ ಅದು ನಮ್ ಕೈಯಲ್ಲಿಲ್ಲ. ಈಗ ನಮ್ ಕೈಯಲ್ಲಿದೆ ಅಂದ್ರೆ ನಮ್ಗೆ ಅವಕಾಶ ಸಿಕ್ಕಿದೆ, ಪಾಠ ಕೇಳ್ತಾ ಇದ್ದೀವಿ ಅನ್ನುವ ಒಂದು ಅವಕಾಶ ಒದಗಿದೆ. ಆದ್ರೆ ಕೇಳ್ತಾ ಕೇಳ್ತಾ ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಆ ಸಮಯ ಹೊರಟು ಹೋಗ್ಬಿಡುತ್ತೆ. ಮತ್ತೆ ನೀವು ಎಷ್ಟು ದೊಡ್ಡ ವಿಜ್ಞಾನಿಯಾಗಿರಿ ಅಥವಾ ತತ್ವಜ್ಞಾನಿಯಾಗಿರಿ ಅಥವಾ ಕೋಟ್ಯಧಿಪತಿ ಆಗಿರಿ ಅಥವಾ ದೊಡ್ಡ ಮನೆತನದವರಾಗಿರಿ, ಆ ಕಾಲವನ್ನು ವಾಪಸ್ ತರ್ಲಿಕ್ಕಾಗಲ್ಲ. ಇದಕ್ಕಿಂತ ಒಂದು ಅದ್ಭುತದ ಸಂಗತಿ ಜಗತ್ತಲ್ಲಿ ಬೇರೆ ನೋಡ್ಲಿಕ್ಕೆ ಸಿಗುತ್ತ? ಕಾಲ ಎಲ್ಲವನ್ನು ಬೆರೆಸತ್ತೆ, ಎಲ್ಲವನ್ನು ಮರೆಸತ್ತೆ. ಒಂದು ಟಾನಿಕ್ ಅದು. ಕಾಲಾಯ ತಸ್ಮೈ ನಮಃ ಅಂತ ನಾವು ಕೆಲವೊಮ್ಮೆ ಹೇಳುವುದು ಉಂಟು. ಹೋಗ್ತಾ ಹೋಗ್ತಾ ಇದ್ದ ಹಾಗೆ ಸಮಯ ತಾನೇ ಮದ್ದಾಗಿ ಕೆಲಸ ಮಾಡುತ್ತೆ ನೋವುಗಳಿಗೆ ಅಂತ.
ಆ ರೀತಿಯ ಒಂದು ಬದುಕಿನ ಬದಲಾವಣೆಗೆ ಕಾರಣವಾಗುವ ಕಾಲ ನಮಗೆ ಸಿಕ್ಕಿದೆ. ಸೂರ್ಯಾಸ್ತ ಆಯ್ತು ಅಂತಂದ್ರೆ ಅದು ಜೀವನದ ಒಂದು 24 ಗಂಟೆಯನ್ನ ನಮ್ಮ ಕೈಯಿಂದ ಕಿತ್ಕೊಂಡು ಹೋಯ್ತು ಅಂತ ಅರ್ಥ. ಸಾವಿಗೆ ನಮ್ಮನ್ನ 24 ಗಂಟೆ ಮುಂದೆಗೆ ಎಳ್ಕೊಂಡು ಹೋಯ್ತು ಅಂತ ಅರ್ಥ. ಹತ್ರ ಆದೆವು ಅಂತ ಅರ್ಥ. ನಾವು ಜೀವನದ ಮುಕ್ತಾಯದ ಕಡೆಗೆ ಧಾವಿಸ್ತಾ ಇದ್ದೇವೆ ಅಂತ ಅರ್ಥ, ಹೆಜ್ಜೆ ಮುಂದೆ ಹೋಯ್ತು ಅಂದ್ರೆ. ಆದ್ರೆ ಅದು ಇರುವ ಸಮಯದಲ್ಲಿ ನಾವು ಆ ಶರೀರವನ್ನ ಸಾರ್ಥಕ ಮಾಡಿಕೊಳ್ಳಿಕ್ಕೆ ಸತ್ಕರ್ಮವನ್ನ ಮಾಡುವುದು ಅಥವಾ ಸಚ್ಚಿಂತನೆಯನ್ನು ನಡೆಸುವುದು ಅಥವಾ ಸಜ್ಜನರ ಒಡನಾಟದಲ್ಲಿ ಕಳೆಯುವುದು ಅನ್ನುವುದು ಆ ಕಾಲಕ್ಕೆ ಸಾರ್ಥಕ್ಯ. ಆ ಕಾಲವನ್ನೇ ಪ್ರಾರ್ಥಿಸಿ ನನಗೆ ಈ ಕಾಲದಲ್ಲಿ ಒಳ್ಳೆಯ ಕಾರ್ಯ ಆಗುವಂತೆ ಪ್ರೇರಣೆಯನ್ನ ಕೊಡು. ಯಾಕೆಂದ್ರೆ ಕಾಲದಲ್ಲಿ ಹಲವು ವಿಭಾಗಗಳಿವೆ. ಸಂವತ್ಸರದ ಅಭಿಮಾನಿ ದೇವತೆಗಳಿದ್ದಾರೆ 60 ಜನ, ನಕ್ಷತ್ರದ ಅಭಿಮಾನಿ ದೇವತೆಗಳಿದ್ದಾರೆ, ಚಂದ್ರ ಮತ್ತು ಸೂರ್ಯರ ನಡುವಿನ ಅಂತರದ ತಿಥಿ ಅನ್ನುವುದನ್ನ ಮತ್ತೆ 15 ಜನ ತಿಥ್ಯಭಿಮಾನಿ ದೇವತೆಗಳು ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. ಅವರೆಲ್ಲ ಸೇರಿ ಆ ಕಾಲ ನಡೀತಾ ಇದೆ. ನಮ್ಗೇನು ಅಂದ್ರೆ ಒಂದು ಈ ಪಾಸ್ ಆಯ್ತು ಅಂತ ಅಷ್ಟೇ ಕಾಣ್ತಾ ಇರುತ್ತೆ. ಆದ್ರೆ ಅದು ಪಾಸ್ ಆಗುದು ಮಾತ್ರ ಅಲ್ಲ, ಅಂಥ ಅಷ್ಟು ದೇವತೆಗಳ ನಿಯಾಮಕತ್ವದಲ್ಲಿ ನಮ್ಮ ದಿನ ಕಳೀತಾ ಇರುತ್ತೆ. ಅಂಥ ಕಾಂಬಿನೇಷನ್ನು ಅಂದ್ರೆ ಇವತ್ತು ಈಗ ಕ್ರೋಧಿನಾಮ ಸಂವತ್ಸರದ ಉತ್ತರಾಯಣದ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿ ಅನ್ನುವ ಈ ಕಾಂಬಿನೇಷನ್ನು ನೀವು ಇನ್ನೊಮ್ಮೆ ಈ ಜೀವಮಾನದಲ್ಲಿ ಎಲ್ಲಿ ಹುಡುಕಿದ್ರೂ ಹೀಗ್ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅದು ಚತುರ್ಮುಖನ ಇಷ್ಟನೇ ದಿನ, ಇದೇ ಈ ಇಂತಹ ವೈವಸ್ವತ ಮನ್ವಂತರ, ಆ ಮನ್ವಂತರದಲ್ಲಿ 28ನೆಯ ಕಲಿಯುಗ, ಕಲಿಯುಗದಲ್ಲಿ ಇಷ್ಟು ವರ್ಷ, ಇಷ್ಟು ವರ್ಷದಲ್ಲಿ ಇಂತಹ ಸಂವತ್ಸರ, ಆ ಸಂವತ್ಸರದಲ್ಲಿ ಉತ್ತರಾಯಣ, ಅದರಲ್ಲಿ ಇಂಥ ಅರ್ಕ ಅಂದ್ರೆ ಸೌರಮಾಸದ ಅರ್ಕ, ಇನ್ನೊಂದ್ ಕಡೆಯಿಂದ ಚಾಂದ್ರಮಾನದ ತಿಥಿ, ನಕ್ಷತ್ರ, ವಾರ, ಯೋಗ, ಕರಣ ಎಲ್ಲ ಸೇರಿ ದೇವತೆಗಳ ಒಂದು ದೊಡ್ಡ ಜಾಲ ಇಲ್ಲಿ ಕೆಲಸ ಮಾಡಿ ನಮ್ಮ ಈ ಸಮಯ ನಮಗೆ ಅವಕಾಶವಾಗಿ ಒದಗುತ್ತೆ. ಅದನ್ನ ಇನ್ನೊಂದ್ ಸರ್ತಿ ನಾವು ಬೇಕು ಅಂತ ಕೇಳಿದ್ರು ನಮ್ಮ ಹತ್ರಕ್ಕೆ ಬರುವುದಿಲ್ಲ. ಮತ್ತೆ ಅಷ್ಟು ದೇವತೆಗಳ ಪ್ರಸನ್ನತೆಯ ಕಾಲದಲ್ಲಿ ನಮಗೆ ಉಸಿರು ಸಿಕ್ಕಿರುವುದ್ರಿಂದ ಎಷ್ಟು ಪ್ರೆಷಿಯಸ್ಸು ಅಂತ ನಮಗೆ ಗೊತ್ತಾಗುವಷ್ಟರಲ್ಲಿ ಆ ಸಮಯ ಹೋಗ್ಬಿಡುತ್ತೆ. ಆದ್ರೆ ನಾವು ಅದನ್ನ ಮರ್ತೇ ಬಿಡ್ತೇವೆ, ಅದರ ಮಹತ್ವವನ್ನೇ ತಿಳ್ಕೊಳ್ಳಿಕ್ಕೆ ಹೋಗುದಿಲ್ಲ ಅಥವಾ ಅದರ ಸ್ವಾರಸ್ಯವನ್ನು ನಾವು ಗಮನಿಸ್ಲಿಕ್ಕೆ ಹೋಗುದಿಲ್ಲ. ಆದ್ರೆ ಅತ್ಯಂತ ಅದ್ಭುತವಾದ ರೀತಿಯಲ್ಲಿ ಕಾಲದ ದೇವತೆಯನ್ನ ಪ್ರಾರ್ಥಿಸಿ ನಾವು 60ನೇ ಶಾಂತಿ ಇತ್ಯಾದಿಗಳನ್ನೆಲ್ಲ ಹೇಳುವಾಗ ಸಾಮಾನ್ಯವಾಗಿ ಈ ದೇವತೆಗಳಿಗೆಲ್ಲ ಅಲ್ಲಿ ಆಹುತಿ ಕೊಡ್ಲಿಕ್ಕಿದೆ. 80ರಲ್ಲೂ ಮತ್ತೆ ಅದನ್ನ ಆಯುಷ್ಯ ವೃದ್ಧಿಗೋಸ್ಕರ ಕಾಲದೇವತೆಗಳನ್ನು ಸ್ಮರಿಸಬೇಕು ಅಂತಲ್ಲಿ ಹೇಳ್ತಾರೆ. ಅಂದ್ರೆ ಮನಸ್ಸು ಪ್ರಸಾದಗೊಳ್ಳುವುದು ಯಾವಾಗ ಅಂದ್ರೆ ಅದು ಅದ್ಭುತವಾದ ಕಾಲದಲ್ಲಿ ನಾನಿದ್ದೇನೆ ಎನ್ನುವ ಎಚ್ಚರ ಬಂದಾಗ. ಅದ್ಭುತವಾದ ಕಾಲ ಯಾಕೆಂದ್ರೆ ಆ ಎಲ್ಲ ದೇವತೆಗಳು ಈ ಕಾಲವನ್ನು ನಮಗೋಸ್ಕರ, ಅಂದ್ರೆ ಒಬ್ಬನಿಗೋಸ್ಕರ ಅಲ್ಲ, ಇಷ್ಟು ಜೀವರಾಶಿಗಳಿಗೆ ಅವರವರು ಹುಟ್ಟಿದ ಸಮಯಕ್ಕೆ ಅನುಗುಣವಾಗಿ ಆ ಕಾಲಗಳು, ಅದು ಅಮೃತ ಕಾಲ, ವಿಷಕಾಲ, ಅಥವಾ ಒಳ್ಳೆ ತಾರಾನುಕೂಲ, ಅಥವಾ ಅವನಿಗೆ ಒಗ್ಗುವಂತಹ ರೀತಿಯ ಉತ್ತಮವಾದ ಫಲವನ್ನ ನೀಡುವ ಕಾಲ, ಒಳ್ಳೆ ಮುಹೂರ್ತ, ಒಳ್ಳೆ ಲಗ್ನ, ಒಳ್ಳೆಯ ಅಂದ್ರೆ ಬೇರೆ ಬೇರೆ ರೀತಿಯಿಂದ ಅವನ ಜೀವನಕ್ಕೆ ಇದು ಒದಗುತ್ತೆ, ಇದು ಸರಿಯಾದ ಫಲವನ್ನ ನೀಡುವುದಿಲ್ಲ, ಅದರಿಂದಾಗಿ ಈ ಕಾರ್ಯವನ್ನ, ಈ ಕಾಲವನ್ನ ಈ ಕಾರ್ಯಕ್ಕಾಗಿ ಬಳಸಬೇಡಿ ಅನ್ನುವ ರೀತಿಯ ಕೆಲವು ಎಚ್ಚರಗಳನ್ನು ಕೊಡ್ತಾ ಕೊಡ್ತಾ ಕೊಡ್ತಾ, ಆದ್ರೆ ಅದು ಕೇವಲ ಭೌತಿಕವಾದ ಪ್ರಯೋಜನಕ್ಕೆ ಮಾಡುವ ಸಮಯಕ್ಕೆ ಮಾತ್ರ ಹಾಗೆ. ಆದ್ರೆ ಅದರಲ್ಲೂ ನೀವು ಉತ್ತಮವಾದ ಭಗವತ್ ಪ್ರೀತಿಕರವಾದ ಕೆಲಸ ಮಾಡ್ತೀರಿ ಅಂತಂದ್ರೆ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇಂಘ್ರಿಯುಗಂ ಸ್ಮರಾಮಿ ಅಂತ ಭಗವಂತನ ಪದತಲಗಳ ನೆನೆದ ಕಾಲವೇ ಸುದಿನ, ನೆನೆಯದ ಹೊತ್ತೇ ತಿಮಿರ. ಯಾವಾಗ ನಮಗೆ ಭಗವಂತನ ಪ್ರಜ್ಞೆಯಿಂದ ಭಗವಂತನ ನೆನಪಿಗಾಗಿ ನಾವು ಸಮಯವನ್ನ ಆಯ್ಕೆ ಮಾಡ್ಕೊಳ್ತೇವೆ ಅಂದ್ರೆ ಅಲ್ಲಿ ನೀವು ಸಮಯ ಹುಡುಕ್ಬೇಕಾದದ್ದೇ ಇಲ್ಲ. ನಿಮಗೆ ಯಾವ ಸಮಯದಲ್ಲಿ ಭಗವಂತನ ಎಚ್ಚರ ಬಂತೋ ಆ ಸಮಯ ಅನ್ನೋದು ಸುಮುಹೂರ್ತಮಸ್ತು, ಸುಪ್ರತಿಷ್ಠಿತಮಸ್ತು. ಅದನ್ನು ಮತ್ತೆ ಯಾರೂ ಕೂಡ ನಿಮ್ಗೆ ಬದಲಾಯಿಸ್ಲಿಕ್ಕೆ ಆಗುದಿಲ್ಲ. ಯಾಕೆಂದ್ರೆ ಭಾವ ಸಂಶುದ್ಧಿ ಹುಟ್ಟುವುದೇ ಅಂತಹ ಭಗವತ್ ಪ್ರಜ್ಞೆಯಿಂದ ನಾವು ಎಚ್ಚರಗೊಂಡಾಗ. ಯಾವುದೇ ಕೆಲಸಕ್ಕಾಗೂ ಆರಂಭದಲ್ಲಿ ದೇವರನ್ನ ಚಿಂತನೆ ಮಾಡಬೇಕು ಅಂತ ಹೇಳುವುದು ಇದೇ ಕಾರಣಕ್ಕಾಗಿ. ಆದ್ರೆ ನಾವು ಲೌಕಿಕ ಫಲದ ಉದ್ದೇಶ ಮಾಡುವಾಗ ಆಗ ಕಾಲದ ದೇವತೆಗಳು ಸ್ವಲ್ಪ ಚೂಸಿ ಆಗ್ತಾರೆ, ಅವರು ಎಚ್ಚರಿಕೆ ಕೊಡ್ತಾರೆ. ಹಾಗಾದ್ರೆ ಸರಿಯಾದ ಕಾಲವನ್ನು ಗಮನಿಸು. ಭಗವಂತನಿಗೋಸ್ಕರ ಮಾತ್ರ ರಿಯಾಯಿತಿ ಇದೆ. ಯಾಕೆಂದ್ರೆ ಅವನು ನಮ್ಮನ್ನ ಇಂತಿಂತ ಸಮಯಕ್ಕೆ ನೀವು ಇಂತಿಂತ ಕಾರ್ಯವನ್ನು ಮಾಡಬೇಕು ಅಂತ ನಮ್ಮನ್ನ ಜೋಡಿಸಿ ನಮ್ಮ ಕಾರ್ಯ ಸಾಧನೆಗೂ ಅನುಕೂಲ ಮಾಡಿಕೊಟ್ಟದ್ದಾದ್ರಿಂದ ಅವನ ಕಾರ್ಯಕ್ಕಾಗಿ ನೀವು ನಮ್ಮ ಯಾವುದೇ ಸಮಯವನ್ನು ಬಳಸಿದ್ರು ಅದು ಸುಕಾಲ. ಸತ್ಕಥಾ ಕಾಲಕ್ಷೇಪ ಅನ್ನುವ ಹಿನ್ನೆಲೆಯಲ್ಲಿ ಯಾವ ಕಾಲದಲ್ಲೂ ಮಾಡಬಹುದು, ಅದು ಕಾಲಕ್ಷೇಪ ಅಲ್ಲ. ಆದ್ರೆ ಕಾಲದಲ್ಲಿ ನಾವು ನಮ್ಮ ಒಳ್ಳೆಯ ಕೆಲಸಗಳ ಮೂಲಕ ಅದನ್ನ ತೊಡಗಿಸ್ತೇವೆ, ಆದ್ರಿಂದಾಗಿ ಅದು ಸತ್ಕಥೆಯಲ್ಲಿ ಕಾಲಕ್ಷೇಪ ಆದ್ರೂ ತೊಂದರೆ ಇಲ್ಲ ಅಂತ. ಆದ್ರಿಂದ ಕಾಲದ ವೈವಿಧ್ಯ ಮತ್ತು ವೈಶಿಷ್ಟ್ಯಗಳ ಎಚ್ಚರ ಬರದೆ ನಾವು ಸುಮ್ನೆ ಕಾಲ ಕಳೆಯುತ್ತೇವೆ ಅಂತ ಪ್ರಾಣಿಗಳ ಹಾಗೆ ವರ್ತಿಸಿದ್ರೆ ನಮಗೆ ಮತ್ತೊಮ್ಮೆ ಅಂಥ ಅವಕಾಶ ಸಿಗುದಿಲ್ಲ ಅನ್ನುವ ದಡ್ಡತನದಿಂದ ಎಲ್ಲವನ್ನು ಕಳ್ಕೊಂಡು ಬಿಡ್ತೇವೆ. ಮತ್ತೊಮ್ಮೆ ಸಿಗುತ್ತೆ ಅನ್ನುವುದೇ ಅಸಾಧ್ಯವಾದದ್ದು ಅಂತ ಗೊತ್ತಾದ್ರೆ ಮಾತ್ರ ನಮ್ಗೆ ಅದರ ಮಹತ್ವ ಅರ್ಥ ಆಗುತ್ತೆ. ನೋಡಿ, ಕಾಲಕ್ಕೆ ಎಷ್ಟು ಮಹತ್ವ ಇರುತ್ತೆ ಅಂದ್ರೆ, ಒಂದೊಂದು ಗಂಟೆಗೂ ಮಹತ್ವ ಇದೆ, ಒಂದೊಂದು ಜೀವನ ನಡೆಸುವ 100 ವರ್ಷಗಳಿಗೂ ಮಹತ್ವ ಇದೆ. ಇನ್ನೊಮ್ಮೆ ಆ ಶರೀರ ಸಿಗದೆ ಹೋದ್ರೆ ಅಂತ ಅನ್ನೋ ಆತಂಕದಲ್ಲಿ ಅವನ ಆ ಕಳೆದು ಹೋದ ಶರೀರದಲ್ಲಿ ಮಾಡ್ಲಿಕ್ಕಾಗುವ ಎಲ್ಲಾ ಸತ್ಕರ್ಮಗಳನ್ನ ಬಿಟ್ಟು ಏನೋ ಅನ್ಯಾಯ ಮಾಡಿದ್ದಕ್ಕೆ ಪಶ್ಚಾತ್ತಾಪ ಪಡ್ಬೋದು ಒಬ್ಬ. ಅಥವಾ ಒಂದು ವರ್ಷ ಪರೀಕ್ಷೆಯಲ್ಲಿ ಸರಿಯಾಗಿ ಒಂದು ಚೂರು ಗಮನ ಕೊಡ್ಲಿಲ್ಲ, ಅದರಿಂದ ಫೇಲ್ ಆಗಿ ಮತ್ತೆ ಒಂದು ವರ್ಷ ಅಲ್ಲೇ ಕಳೆದಾಗ ಅವನಿಗೆ ಆ ಒಂದು ವರ್ಷದ ಬೆಲೆ ಏನು ಅಂತ ಗೊತ್ತಾಗುತ್ತೆ. ಕೆಲವೊಮ್ಮೆ ಒಂದು ತಿಂಗಳು ಒಂಚೂರು ಬೇಗ ಮಾಡಿದಿದ್ರೆ ಒಂದ್ ತಿಂಗಳು ಸಮಯ ಉಳೀತಿತ್ತು. ಈಗ ಕೆಲವೊಮ್ಮೆ ಟ್ಯಾಕ್ಸ್ ಕಟ್ಟುವವರೆಲ್ಲ ಮಾರ್ಚ್ ಒಳಗೆಲ್ಲ ಮುಗಿಸ್ಬೇಕು ಅಂತ ಒಂದು ದಿನ ತಡ ಆದ್ರೆ ಮತ್ತೆ ಮುಂದಿನ ವ್ಯವಸ್ಥೆಯಲ್ಲಿ ಈ ಸರ್ತಿಗೂ ಒಂದು ಅವ್ಯವಸ್ಥೆ, ಅದು ಪಾಸ್ ಆಗಿ ಆಗಿದೆ ಅಂತ, ಆದ್ರೆ ಅದು ರಿಜಿಸ್ಟರ್ ಆಗಿಲ್ಲ ಅನ್ನೋ ಕಾರಣಕ್ಕೆ ಮುಂದಿನ ವರ್ಷಕ್ಕೂ ಸೇರಿ ಎರಡೆರಡು ಸರ್ತಿ ಅದರ ಟ್ಯಾಕ್ಸ್ ಕಟ್ಟುವ ದುರವಸ್ಥೆಯೂ ಇರುತ್ತೆ ಕೆಲವೊಮ್ಮೆ. ಅಂದ್ರೆ ಹಾಗೆ ಅದಕ್ಕೋಸ್ಕರ ಲೆಕ್ಕಾಚಾರಗಳನ್ನೆಲ್ಲ ಇಷ್ಟು ದಿನದೊಳಗೆ ಮುಗಿಸ್ಕೊಳ್ಬೇಕು, ಇಲ್ಲದೇ ಇದ್ರೆ ಆ ಕಾಲದ ಬೆಲೆ ಏನು ಅಂತ ಆಗ ಗೊತ್ತಾಗುತ್ತೆ. ಕೆಲವೊಮ್ಮೆ ನಷ್ಟ ಮಾಡುವುದಕ್ಕೂ ಕಾರಣವಾಗುತ್ತೆ, ಕೆಲವೊಂದ್ ಸರ್ತಿ ಏನೂ ಸಿಗದ ಹಾಗೆ ಫಲವೇ ಇಲ್ಲ ಅಂತ ಆಗುವ ಸ್ಥಿತಿಗೂ ಬರುತ್ತೆ. ಅಂದ್ರೆ ಸರಿಯಾದ ಸಮಯಕ್ಕೆ, ಕಾಲೇ ಸಂಧ್ಯಾಂ ಪ್ರಕುರ್ವೀತ, ಸರಿಯಾದ ಸಮಯಕ್ಕೆ ಸೂರ್ಯಾಸ್ತ ಆಗುವ ಸಂಧ್ಯಾಕಾಲದಲ್ಲೇ ನಾವು ಅರ್ಘ್ಯ ಪ್ರದಾನವನ್ನು ಮಾಡಿದರೆ ಅದಕ್ಕೆ 100 ಪಟ್ಟು ಫಲ, 1000 ಪಟ್ಟು ಫಲ. ಸಮಯ ಮೀರಿದ್ರೆ ಮಾಡಿದ್ದಕ್ಕೆ ಮಾಡಿದ್ದಾನೆ ಅನ್ನುವ ಅದು ಒಂದು ಪಾಲಿಗೆ ಮಾತ್ರ ಫಲ, ಬಿಟ್ರೆ ದೋಷವು ಜೊತೆಗೆ ಸೇರ್ಕೊಂಡ್ ಬಿಡುತ್ತೆ. ಹಾಗಾಗಿ ಕಾಲದಲ್ಲಿ ಕಾರ್ಯವನ್ನು ಮಾಡುವುದು ಅನ್ನುವುದು ತುಂಬಾ ದೊಡ್ಡ ಫಲವನ್ನು ಕೊಡ್ಲಿಕ್ಕೋಸ್ಕರ ಹಿರಿಯರು ಬೋಧಿಸಿದಂತಹ ವ್ಯವಸ್ಥೆ. ಅಂತಹ ಸುವ್ಯವಸ್ಥಿತವಾದಂತಹ ಕಾಲದ ಮತ್ತು ದೇಶ ಅಂತ ತೆಗೆದುಕೊಂಡಾಗ ಮತ್ತೆ ಒಂದು ರೀತಿಯಲ್ಲಿ ದೊಡ್ಡ ಪ್ರಪಂಚವೇ ತೆರ್ಕೊಳ್ಳುತ್ತೆ. ಅದರ ಹಿಂದೆ ನಮಗೆ ಸಿಕ್ಕಿರುವಂತಹ ಅಪರೂಪದ ನೆಲ ಈ ಭಾರತ. ಅದನ್ನ ಅವರು ಮುಂದಿನ ಪದ್ಯದಲ್ಲಿ ಹೇಳುತ್ತಾರೆ. ಭಾವ ಸಂಶುದ್ಧಿ ಅಂತ ಅನ್ನೋದಕ್ಕೆ ಕಾರಣವಾದದ್ದು ಆ ನೆಲವೂ ಕೂಡ. ಋಷಿಗಳ ತಪಸ್ಸು, ಭಗವದ್ ಅವತಾರಗಳ ಓಡಾಟ, ಜ್ಞಾನಿಗಳ ಒಡನಾಟ ಇತ್ಯಾದಿಗಳಿಂದ ಈ ನೆಲದಲ್ಲಿ ಒಂದು ಪುಣ್ಯತರವಾದ ವೈಬ್ರೇಷನ್ ಕ್ರಿಯೇಟ್ ಆಗಿರುತ್ತೆ. ಆದ್ರಿಂದಾಗಿ ದೇಶಕಾಲಗಳ ಸ್ಮರಣೆಯಿಂದ ನಾವು ಮಧ್ಯದಲ್ಲಿ ಹಿಂದೆ ಹೇಳಿದ ಹಾಗೆ ಬುದ್ಧಿ ಬರುವ ಮುನ್ನ ಒಂದು 20 ವರ್ಷ, ಪೂರ್ತಿ ಬುದ್ಧಿ ಬಂದು ಅದು ಜರ್ಜರಿತವಾಗುವ ಮುದಿತನದ ಕಾಲದಲ್ಲಿ ಮತ್ತೆ ಒಂದು 20 ವರ್ಷ ಸ್ವಲ್ಪ ನಿದ್ದೆ, ಅದರ ಮಧ್ಯೆ ಈಶಕಾಲ, ಮಧ್ಯದಲ್ಲಿ ಸುಕೃತಕ್ಕಾಗಿ ಭಾರತದ ಭೂತಳೇ ವರಿಷ್ಠ ಯದಿಹಾಪಿ ಸದೈವ ಪಾಪ ಚಿತ್ತೇ. ಇಂಥ ಸಂದರ್ಭದಲ್ಲೂ ನನ್ನ ಚಿತ್ತ ಪಾಪದ ಕಡೆಗೆ ಸಾಗಿ ನನ್ನನ್ನ ಕ್ರೂರ ದೃಷ್ಟಿಯಿಂದ ಅದು ನೋಡ್ತಾ ಇದೆ ಅಂದ್ರೆ ನಾನು ಹೇಗೆ ತಪ್ಪಿಸಿಕೊಳ್ಳಲಿ? ಕೋ ಅಪರಾಧ. ಅದರಿಂದಾಗಿ ನನ್ನನ್ನ ಈ ಪೆದ್ದುತನದ ಕಾಲದ ಮಹತ್ವವನ್ನ ತಿಳಿಯದ, ದೇಶದ ವೈಭವವನ್ನ ಅರಿಯದ ದಡ್ಡತನಕ್ಕೆ ನೀನೇ ಕ್ಷಮೆ ಕೊಟ್ಟು ಬುದ್ಧಿಯನ್ನ ಪ್ರಚೋದಿಸಿ ಸತ್ಕರ್ಮದಲ್ಲಿ ತೊಡಗುವಂತೆ, ದೇಶಕಾಲಗಳ ಸಂಕೀರ್ತನೆ ಮಾಡುವಾಗ ಮನಃಪ್ರಸಾದ ಉಂಟಾಗುವಂತೆ ಕೇಳಿಕೊಳ್ಳುವುದು ನಮ್ಮ ಕರ್ತವ್ಯ. ಅದು ನಾನು ನಿನ್ನ ಹತ್ರ ಕೇಳಿಕೊಳ್ತಾ ಇದ್ದೇನೆ ಅನ್ನುವ ಚಿಂತನೆ. ಮತ್ತೆ ಮುಂದೆ ಅದರ ವೈಶಿಷ್ಟ್ಯವನ್ನ ಮುಂದಿನ ಚಿಂತನೆಯಲ್ಲಿ ನಾಳೆ ನೋಡೋಣ. ಹರಿಪ್ರಿಯತಾ.